ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಕ್ಯಾದಗಿ ಸಮೀಪದ ಅಳ್ಳಿಮಕ್ಕಿ ಹೋಗ್ತಾ ಇದ್ದೀನಿ. ಇಂದು ಅಲ್ಲಿ ಆಲೆಮನೆ ಹಬ್ಬ ನಡೀತಾ ಇದೆ. ಆಲ್ರೆಡಿ ಲೇಟ್ ಆಯಿತು, ಏಳುವರೆ ಆಗೋಗಿದೆ. ಸ್ನೇಹಿತರೆ ಬನ್ನಿ, ಆಲೆಮನೆ ಹಬ್ಬ ಹೇಗಿರುತ್ತೆ ಅಂತ ನೋಡೋಣ. ನಮ್ಮ ಹಿಂದಿನ ವರ್ಷದ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ದಯವಿಟ್ಟು ನೋಡಿ.
ನಾನೀಗ ಕಣೆ ಹತ್ರ ಬಂದೆ. ಇಲ್ಲಿ ನೋಡಿ, ಊರವರು ಕಣೆಗೆ ಕಬ್ಬು ಕೊಡ್ತಾ ಇದ್ದಾರೆ. ಹಿಂದಿನ ವರ್ಷ ವಿಡಿಯೋ ಮಾಡಿದ್ರಿಂದ ಎಲ್ಲರ ಪರಿಚಯನೂ ಇದೆ. ಇಲ್ಲಿ ಕಬ್ಬಿನ ಹಾಲು ಒಂದೇ ಫ್ರೀ ಅಲ್ಲ, ಮಿರ್ಚಿನೂ ಫ್ರೀ ಇದೆ. ಬನ್ನಿ ಮಾತಾಡ್ಸೋಣ.
ನೋಡಿ ಇಲ್ಲಿ ಮಿರ್ಚಿ ಮಾಡ್ತಿದ್ದಾರೆ. ನಿಮ್ಮ ಹೆಸರು?
ಜಿ ಎನ್ ಹೆಗಡೆ.
ಜಿ ಎನ್ ಹೆಗಡ್ರಾ? ಎಷ್ಟು ಮಿರ್ಚಿ ಮಾಡಿದ್ರಿ ಇವಾಗ ಸುಮಾರು?
ಮೂರು ಸಾವಿರ ಮರ.
ಮೂರ್ ಸಾವಿರ ಆಯ್ತಾ? ನೋಡಿ ಇಲ್ಲಿ ಮಿರ್ಚಿ ರೆಡಿ ಆಗ್ತಿದೆ. ಇಲ್ಲೂ ಮಿರ್ಚಿ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು?
ನಾಗೇಶ್ ಹೆಗಡೆ.
ನಾಗೇಶ್ ಹೆಗಡೆ ಅವರಾ? ಯಾವ ಊರು?
ಸಣ್ಣ ಮನೆ.
ಕಲ್ಮನೆನಾ?
ಸಣ್ಣ ಮನೆ.
ಸಣ್ಣ ಮನೆ.
ಹ್ಞೂ.
ಓಕೆ. ನೋಡಿ ಇಲ್ಲಿ ಮಿರ್ಚಿ ರೆಡಿ ಆಗ್ತಿದೆ. ಜನ ಎಲ್ಲ ಹೆಂಗಿದ್ದಾರೆ ಇವತ್ತು?
ಒಳ್ಳೆ ಜನ ಇದಾರಲ್ಲ.
ಹ್ಮ್ ನೋಡಿ ಇಲ್ಲಿ ಇವ್ರು ರೆಡಿ ಮಾಡ್ತಿದ್ದಾರೆ,
ಇನ್ನೂ ಜನ ಬರ್ತಾನೆ ಇದ್ದಾರೆ.
ಜನ ಬರ್ತಿದ್ದಾರೆ. ನೋಡ್ರಿ ಇಲ್ಲಿ ನೀವು ನೋಡಿರ್ಬೋದು, ಹಿಂದಿನ ವರ್ಷನೂ ಅವರೇ ಇದ್ರು ಅಲ್ವಾ?
ಹೌದು, ನಾನೇ ಕಳೆದ ವರ್ಷನೂ ನಾನೇ, ಈ ವರ್ಷನೂ ಈ ವರ್ಷ ಕಳೆದ ಕಳೆದ ವರ್ಷಕ್ಕಿಂತ ಜಾಸ್ತಿ ಜನ ಇದ್ದಾರೆ.
ಹ್ಮ್ ಹ್ಮ್
ಕಳೆದ ವರ್ಷ ಸಾಧಾರಣ ಒಂದು ಒಂದೊಂದು ಎರಡು ಸಾವಿರ ಜನ, ಈ ವರ್ಷ ಸ್ವಲ್ಪ ಮೂರು ಸಾವಿರ ಜನ ಆಗ್ಬೋದು.
ಹ್ಮ್ ಹ್ಮ್ ನೋಡಿ ರೆಡಿ ಆಗ್ತಿದೆ. ನೋಡಿ ಇಲ್ಲಿ ಕಬ್ಬಿನಲ್ಲಿ ಕೊಡ್ತಾ ಇದ್ದಾರೆ.
ನೀವ್ ಯಾಕೆ ಬರ್ಲಿಲ್ಲ ನೋಡ್ತಾ ಇದ್ದೆ.
ಇಲ್ಲ, ಕೆಲ್ಸಕ್ಕೆ ಹೋಗಿದ್ದೆ, ಆಮೇಲೆ ತಗೊಂತೀನಿ. ನೋಡಿ ಇಲ್ಲಿ ಮಿರ್ಚಿ ಕೊಡ್ತಾ ಇದ್ದಾರೆ. ನಿಮ್ಮ ಹೆಸರು? ಭಾಗ್ಯಶ್ರೀನಾ? ನೋಡಿ ನಿಮ್ಮ ಹೆಸರು ಹಿಂದಿನ ವರ್ಷ ಇದೆ ಅನ್ಸುತ್ತೆ. ಹಾ ಹಾ
ಕರೆಕ್ಟ್ ಬಂದ್ರೆ ಇಷ್ಟೊತ್ತಿ ಬಂದ್ರೆ ಲೇಟ್ ಆತಗ.
ಕೆಲಸದ ಕಾರಣದಿಂದ.
ಕೆಲಸದ ಕಾರಣ ಅಲ್ಲ, ನಾವು ಬರ್ತೀರಿ ಬರ್ತೀರಿ ನಾವು.
ಹಾ ಮತ್ತೆ ನೋಡಿ ಎಷ್ಟ್ ಜನಕ್ಕೆ ಕೊಟ್ರಿ ಇವಾಗ ಸುಮಾರು?
ಹಾ, ಏನು ಹೇಳಕ್ಕಾಗಲ್ಲ.
ಎರಡ್ ಸಾವಿರ ಜನ ಆಗಿರ್ಬೋದಾ ಅಂತ.
ಆಗಿರ್ಬೋದು, ಸಿಕ್ಕಾಪಟ್ಟೆ ಜನ ಇದಾರಲ್ಲ.
ಭಾರಿ ಜನ ಇದ್ದಾರೆ, ಭಾರಿ ಜನ ಇದ್ದಾರೆ.
ನೋಡಿ ಎರಡ್ ಸಾವಿರದ ಮೇಲೆ ಕೊಟ್ಟಿದಾರಂತೆ. ಇನ್ನೂ ಒಂದು ಮೂರ್ ಸಾವಿರ ಜನರ ಮೇಲೆ ಹಾಕ್ತಾರೆ ಪಕ್ಕ. ಅಲ್ಲಿ ತನಕ ಕ್ಯೂ ಇದೆ ರೋಡ್ ತನಕ.
ನೂರ ನೂರ ಮೂವತ್ತುವರೆ ಕಬ್ಬು ತಂದೀವಿ, ನೂರ ಮೂವತ್ತುವರೆ ಕಬ್ಬು ತಂದು.
ಹ್ಮ್ ನೋಡಿ ನೂರ ಮೂವತ್ತರೆ ಕಪ್ ಖರ್ಚಾಗಿದೆ ಅಂತೆ.
ನಂಬರ್ ಕೊಡ್ರಿ, ನಿಮ್ಮ ನಂಬರ್.
ಹಾ ನನ್ನ ನಂಬರ್ ಕೊಡ್ತೆ, ಒಂದ್ ನಿಮಿಷ ಒಂದೇ ನಿಮಿಷ ಕೊಟ್ಟೆ.
ಹಾ,
ಇಲ್ಲ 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 ಇಲ್ಲ, ಹಾಕ್ ಮಾಡ್ಬೇಕು, ಗೊತ್ತಾಗಲ್ಲ ನಮಗೆ.
ನೀವು
ಹ್ಞೂ.
ನೋಡಿ, ಇವರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸು.
ಗೊತ್ತಾಯ್ತು ನಮಗೆ, ಕಾಣ್ತಾ ನಾವೆಲ್ಲ ಕಂಡ್ವಿ.
ಏ ಕಾಣಿಸ್ತೀನಿ ರೀ, ಕಾಣಿಸ್ತೀನಿ ಕಾಣಿಸ್ತೀನಿ, ಒಂದ್ ನಿಮಿಷ ಈ ಕಡೆ ಬನ್ನಿ.
Thank you sir. ಆಯ್ತು.
ಯಾವ್ರು ನಿಮ್ದು?
ನಮ್ ಕಿರೇಕೋಡ್ ಕ್ಯಾದಿಗೆ ಹಂಚಿ.
ಕಿರೇಕೋಡ.
ಹಾ,
ಹೆಂಗಿದೆ ಆಲೆಮನೆ ಹಬ್ಬ?
ಸಖತ್ತಾಗಿದೆ.
ಹ್ಮ್ ಸರ್ ನಿಮ್ದು ಊರು?
ನಮ್ದು ಗುಲ್ಬರ್ಗ.
ಗುಲ್ಬರ್ಗನಾ?
ಹಾ,
ಇಲ್ಲಿ
ಗುಲ್ಬರ್ಗದಿಂದ ಇಲ್ಲಿ ಆಲೆ ಮನೆ ಬಂದೆ.
ಇಟಾಚಿ ವರ್ಕು.
ಹಿಟಾಚಿ ವರ್ಕಾ?
ಹಾ,
ಓಕೆ.
ಅಲ್ಲೇ ಮನೆ ಸೋಮು.
ಹೆಸರು? ಸೋಮು ಅಂತನಾ?
ಹಾ,
ಇಲ್ಲಿ ಇಬ್ರು ಹುಡುಗರು ಇದ್ದಾರೆ. ಯಾವ ಸ್ಕೂಲು?
ಕ್ಯಾದ್ಗೆ.
ಹೆಸರು?
ಗೌತಮ.
ಹೆಂಗಿದೆ ಆಲೆಮನೆ ಹಬ್ಬ ಎಲ್ಲ?
ಚಲೋ ಐತೆ.
ಕಬ್ಬಿನಲ್ಲಿ ಕುಡಿದ್ರಾ?
ಹಾ.
ಸ್ವೀಟ್ ಇತ್ತಾ ಕಬ್ಬಿನಲ್ಲೂ?
ಹಾ.
ಕೈಲೇನಿದೆ? ಮಂಡಕ್ಕಿ ನೋಡಿ, ಮಂಡಕ್ಕಿ ಎಲ್ಲ ತಿಂತಾ ಇದಾರೆ.
ಹಾ.
ನೀನು ಮಾತಾಡ.
ನಿನ್ನ ಹೆಸರೇನಾ?
ಮಯೂರ.
ಯಾವ ಊರು?
ಕ್ಯಾದ್ಗಿ.
ಯಾದಗಿನೇನಾ?
ರಮಣ ಸ್ಕೂಲು.
ರಮಾನಂದ ಸ್ಕೂಲಾ?
ಹಾ.
ನೋಡಿ,
ಸಿಕ್ಕಾಪಟ್ಟೆ ದೊಡ್ಡ ಕ್ಯೂ ಇದೆ ನೋಡಿ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೆಲ್ಲ ಜನ ಬರ್ತಾರೆ ಅಂತ.
ಇಲ್ಲೊಂದು ಫ್ಯಾಮಿಲಿ ಇದ್ದಾರೆ, ಮಾತಾಡ್ಸೋಣ. ಸರ್ ನಿಮ್ಮ ಹೆಸರು?
ಗಣಪತಿ ಅಂತ.
ಯಾವ ಊರು?
ನಮ್ಮದು ಹಂದಿ ಮನೆ.
ಹಾ, ವರ್ಕ್ ಏನ್ ಮಾಡೋದು ನೀವು?
ವರ್ಕ್ ನಮ್ಮದು ಟೈಲ್ಸ್ ವರ್ಕು, ಶಿವಮೊಗ್ಗದಲ್ಲಿರೋದು.
ಹಾ, ಹೌದಾ?
ಹಾಂ,
ನಮ್ಮ ಆಲೆಮನೆ ಹಬ್ಬ ಹೇಗಿದೆ?
ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್,
ತುಂಬ ಜನ ಬರ್ತಾ ಇದ್ದಾರೆ. ತುಂಬ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜನನೂ ಚೆನ್ನಾಗಿದೆ ಮತ್ತು ತಿಂಡಿನೂ ಚೆನ್ನಾಗಿ ಮಾಡಿದ್ದಾರೆ. ಬೋಂಡ, ಬಜ್ಜಿ ಮತ್ತು ಮಂಡಕ್ಕಿ ಮಾಡಿದ್ದಾರೆ, ಹಾಲಿದೆ. ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ತುಂಬ ಜನ ಕ್ಯೂ ಇದೆ. ಓ, ನಮಗೆ ನಮ್ಮ ಮನೆ ನಮ್ಮ ತಮ್ಮನೇ ನಡೆಸ್ತಾ ಇರೋದು ಇದು.
ನಿಮ್ಗೆ ಹೇಗ್ ಗೊತ್ತಾಯ್ತು? ಹಾ,
ನಾವು ಶಿವಮೊಗ್ಗದಲ್ಲಿರೋದು. ಇವತ್ತು ಈಗ ಶಿವಮೊಗ್ಗದಿಂದ ಬರ್ತಿ ಬಂದಿತ್ತು.
ನಿಮ್ ತಮ್ಮ ಈ ಕೆಲಸ ಮಾಡಿದಾರಲ್ಲ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಹಾಂ, ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಹಾ, ನನಗೂ ಖುಷಿ ಅನ್ನಿಸ್ತು. ನಾವು ಹಿಂದಿನ ವರ್ಷ ಬಂದಾಗ ಇಷ್ಟು ಜನ ಇರ್ಲಿಲ್ಲ, ನೀವು ವಿಡಿಯೋ ನೋಡಿರ್ಬೋದು.
ಹೌದು. ಹಾಂ,
ಬಟ್ ಈ ವರ್ಷ ಕ್ಯೂನಲ್ಲಿ ನಿಂತಿದ್ದಾರೆ.
ಹೌದು, ತುಂಬ ಕ್ಯೂ ಇದೆ. ಹೋದ ವರ್ಷಕ್ಕಿಂತ ಡಬಲ್ ಇದೆ.
ಈ ತರ ಕೆಲಸ ಮಾಡೋದಷ್ಟು ಈಸಿ ಇಲ್ಲ ಅಲ್ವಾ?
ಹೌದೌದು.
Okay, thank you.
Welcome.
ನೋಡಿ ಎಷ್ಟೆಲ್ಲ ಜನ ಬಂದಿದ್ದಾರೆ ಅಂತ. ಹಿಂದಿನ ವರ್ಷ ಬರದೇ ಇದ್ದವರೆಲ್ಲ ಈ ವರ್ಷ ಬಂದಿದ್ದಾರೆ.
ಹಲೋ, ಏ ಎಲ್ಲಿದ್ದೀನಿ ನೀನು?
ಹಾ?
ಇದ ಇಲ್ಲ ಬಾರ, ಇಲ್ಲಿ ಟ್ರ್ಯಾಕ್ಟರ್ ಪಕ್ಕ ಹೆಚ್ಚಿ ಬಾರ.
ಸರ್ ನಿಮ್ಮ ಹೆಸರು?
ಲೋಕೇಶ್.
ಲೋಕೇಶ್ ಅಂತಾನೆ. ಯಾವೂರು?
ಹಸಿವಳಿ.
ಎಲ್ಲಿ ಹಸುಗಳಿನಾ?
ಹಸಿವಳಿ ಹಸಿವಳಿ ಹಾಂ.
ನೋಡಿ ಕಬ್ಬಿನಲ್ಲೆಲ್ಲ ಹೇಗಿದೆ?
ಸೂಪರ್ ಇದೆ. ಕಬ್ಬಿನ ಹಾಲು ಟಾಪ್.
ನಮ್ ಜೊತೆಗೆ ಇವಾಗ ಕೃಷ್ಣಮೂರ್ತಿ ನಾಯಕರವರು ಇದ್ದಾರೆ. ಸರ್, ಆಲೆಮನೆ ಹಬ್ಬ ಈ ವರ್ಷ ಹೇಗಿದೆ?
ಇಂದು ಕ್ಯಾದಗಿ ಪಂಚಾಯತ್ ವ್ಯಾಪ್ತಿಯ ಅಳ್ಳಿಮಕ್ಕಿಯಲ್ಲಿ ದಿನೇಶ್ ಹಾಗೂ ಕಮಲಾಕರ್ ಅವರು ಆಲೆಮನೆ ಹಬ್ಬವನ್ನು ಆಯೋಜನೆ ಮಾಡಿದ್ದಾರೆ. ಅವರು ಇದು ಎರಡನೇ ವರ್ಷದ ಆಲೆಮನೆ ಹಬ್ಬ. ಹೋದ ವರ್ಷನೂ ಸಹ ತುಂಬ ಅಚ್ಚುಕಟ್ಟಾಗಿ ಮಾಡಿದರು. ಆದರೆ ಈ ವರ್ಷ ನಿಜವಾಗ್ಲೂ ಇದು ಹಬ್ಬ ಅನ್ನೋಕ್ಕಿಂತ ಒಂದು ಸಣ್ಣ ಜಾತ್ರೆ ಥರನೇ ಆಗಿದೆ. ಬಂದಂಥ ಸಾವಿರಾರು ಜನರಿಗೆ ಉಚಿತವಾದಂಥ ಕಬ್ಬಿನ ಹಾಲು, ಮಸಾಲೆ ಮಂಡಕ್ಕಿ ಮತ್ತು ಹಾಗೂ ಮಿರ್ಚಿ ಬಜೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇದೊಂದು ಅತ್ಯು- ಅತ್ಯುತ್ತಮ ಒಂದು ಕಾರ್ಯಕ್ರಮ ಅಂತಲೂ ಹೇಳ್ಬೋದು. ಅವರಿಬ್ಬರೇ ಸ್ವಂತ ಖರ್ಚಿನಲ್ಲಿ ಈ ಮಾಡಿರುವಂಥದ್ದು ಅವರು ನಿಜಕ್ಕೂ ಅಭಿನಂದನಾರ್ಹರು. ನಮಗಂತೂ ತುಂಬ ಖುಷಿಯಾಗಿದೆ.
ಇವಾಗ ನಮ್ ಜೊತೆಗೆ ಎಂ ಎನ್ ಹೆಗಡೆ ತಲೆಕೆರೆಯವರು ಇದ್ದಾರೆ. ಸರ್, ಇವತ್ತು ಆಲೆಮನೆ ಹಬ್ಬಕ್ಕೆ ಇಷ್ಟೆಲ್ಲ ಜನ ಸೇರಿದ್ದಾರೆ, ನೀವೇನಾದ್ರೂ ಅನ್ಕೊಂಡಿದ್ರ ಇಷ್ಟೆಲ್ಲ ಜನ ಇರ್ತಾರೆ ಅಂತ?
ಇಲ್ಲ, ನಿಜವಾಗ್ಲೂ ನಾನು ಹೋದ ವರ್ಷನೂ ಕೂಡ ಬಂದಿದ್ದೆ. ಹೋದ ವರ್ಷ ಬಂದಾವಾಗ ಈ ಪ್ರಮಾಣದಲ್ಲಿ ಈ ಟೈಪ್ನೊಳಗೆ ಕ್ಯೂ ನಿಂತಿರಲಿಲ್ಲ. ಹೋದ ವರ್ಷ ಒಂದು ಪ್ರಮಾಣ ನೋಡಿದವಾಗ ಈ ಸಲ ನಾಲ್ಕೈದು ಸಾವಿರಕ್ಕೆ ಮಿಕ್ಕಿ ಜನ ಸೇರಿರ್ಬೋದು ಅಂತ ನನ್ನ ಅನಿಸಿಕೆ. ಸಂಗಡ ಇಲ್ಲಿ ಕಮಲಾಕರ್ ನಾಯ್ಕರು ಇರ್ಬೋದು, ದಿನೇಶ್ ಅವ್ರು ಇರ್ಬೋದು, ಈ ಸುತ್ತಮುತ್ತಲಿನ ಎಲ್ಲರ ಸಹಕಾರ ತಗೊಂಡು ಅತ್ಯುತ್ತಮವಾಗಿ ಅತ್ಯಂತ ಅಚ್ಚುಕಟ್ಟಾಗಿ ನೆರವೇರಿಸಿದ್ದಾರೆ. ಅತ್ಯಂತ ಶ್ಲಾಘನೀಯವಾದಂಥ ಕೆಲಸ. ಇವತ್ತಿನ ಸಂದರ್ಭದಲ್ಲಿ ಈ ಆಲೆ ಮನೆ ವೈಯಕ್ತಿಕವಾಗಿ ಮಾಡೋದೇ ಎಷ್ಟು ಕಷ್ಟ ಸಾಧ್ಯ ಅನ್ನೋದು ನಾವು ರೈತರಿಗೆ ಬಹುತೇಕ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ಆದರೆ ಆ ಇದನ್ನ ದಾನವಾಗಿ ಮಾಡಿ ಎಲ್ಲರಿಗೂ ಒಂದು ದಾನ ಮಾಡೋದ್ರಿಂದ ಅವರು ಅತ್ಯುತ್ತಮವಾದಂಥ ಸಾಮಾಜಿಕ ಕಳಕಳಿ ಮತ್ತು ಕೆಲವೊಂದಿಷ್ಟು ವ್ಯವಸ್ಥೆಗಳನ್ನು ಅತ್ಯುತ್ತಮವಾಗಿ ಮಾಡಿರೋದಕ್ಕೆ ತುಂಬ ಸಂತೋಷ ಆಗಿದೆ. ಈ ಇದು ಆ ಶ್ರೇಯಸ್ಸು ಅವರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಸೇರಲಿ ಅಂತ ನಾನು ಆಶಿಸ್ತೇನೆ.
ನಮಸ್ಕಾರ.
ಹಾಂ, ನಮಸ್ಕಾರ.
ಆ, ನಿಮ್ಮ ಹೆಸರು?
ಶ್ರೀಮತಿ ವೆಂಕಟ ನಾಯ್ಕು, ಕ್ಯಾ ಅಳ್ಳಿಮಕ್ಕಿ.
ಯಾವೂರು? ಹಳ್ಳಿಮುಖಿನ?
ಹಾಂ,
ಹೇಗಿದೆ ಆಲೆಮನೆ ಹಬ್ಬ?
ಆಲೆಮನೆ ಹಬ್ಬ ಭಾಳ ಆನಂದವಾಗಿ ಆಗ್ತಾಯಿದೆ, ಚೆನ್ನಾಗಿ ಆಗ್ತೈತೆ.
ಹಾ.
ಜನನು ಭಾಳ ಜನ ಸೇರಿದ್ದಾರೆ. ಅವರಿಗೆ ಸ ಆರೋಗ್ಯ ಅದನ್ನು ಕೊಟ್ಟು ಅವರಿಗೆ ಇನ್ನೂ ಹೆಚ್ಚಿಗೆ ದಾನಿಗಳಾಗಿ ಮಾಡುವಂತಹ ಬರಲಿ.
ಇಲ್ಲೊಂದು ಫ್ಯಾಮಿಲಿ ಬಂದಿದೆ, ಮಾತಾಡ್ಸೋಣ. ಸರ್ ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್ ಅಂತಾನೆ. ಯಾವೂರು?
ಬೇಡ್ಕಣಿ.
ಬೇಡ್ಕಣಿನಾ?
ಹಾ.
ಮೇಡಮ್ ನಿಮ್ಮ ಹೆಸರು?
ಕಲ್ಪನಾ.
ಕಲ್ಪನಾ ಅಂತನಾ? ಏನು ವರ್ಕ್ ಮಾಡೋದು ನೀವು?
ನಾನು ಕಂಪ್ನಿಲಿ ಕೆಲಸ ಮಾಡೋದು.
ಹೌದಾ, ಬೆಂಗಳೂರಲ್ಲಿ ಇರೋದಾ?
ಹಾ, ಬೆಂಗಳೂರಲ್ಲಿ.
ಹಾ, ಇವಾಗ ಏನ್ ಬಂದಿದ್ದು?
ಇಲ್ಲ, ನೀವು ಇದು ಆಲೆಮನೆ ಹಬ್ಬ ಅಂತ ಗೊತ್ತಾಯ್ತು, ಅದಕ್ಕೆ ನೋಡೋಣ ಹೇಗಿರುತ್ತೆ ಅಂತ ಬಂದ್ವಿ.
ಹಾ, ಆಲೆಮನೆ ಹಬ್ಬ ಇದೆ ಅಂತ ಹೇಗೆ ಗೊತ್ತಾಯ್ತು ನಿಮ್ಗೆ?
ಆ, ಇಲ್ಲಿ ಫ್ಲೆಕ್ಸ್ ಎಲ್ಲ ನೋಡಿದ್ವಿ. ಹೋದ ವರ್ಷ ನಿಮ್ಮ ಚಾನೆಲ್ ನೋಡಿದ್ವಿ ಯೂಟ್ಯೂಬಲ್ಲಿ ವಿಡಿಯೋನ.
ಹಾ ಹಾ,
ಈ ವರ್ಷ ನೋಡ್ತಾ ಇದ್ವಾ, ಆಗ ಗೊತ್ತಾಯ್ತು, ಹಾಗೆ ಬಂದ್ವಿ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಎಷ್ಟೆಲ್ಲ ಜನ ಇರ್ತಾರೆ ಅಂತ?
ಇಲ್ಲ ಇಲ್ಲ, ನಿಜವಾಗ್ಲೂ ಎಕ್ಸೆಪ್ಟ್ ಮಾಡಿರಲಿಲ್ಲ.
ಮತ್ತೆ ಏನ್ ಅನ್ನಿಸ್ತಾ ಇದೆ ಆಲೆಮನೆ ಹಬ್ಬದ ಬಗ್ಗೆ?
ತುಂಬಾ ಖುಷಿ ಆಗ್ತದೆ.
ತುಂಬಾ ತುಂಬಾ ಖುಷಿ ಆಗ್ತಿದೆ.
ಇಷ್ಟೊಂದು ಜನ ಸೇರ್ತಾರಂತ ಅನ್ಕೊಂಡಿರ್ಲಿಲ್ಲ, ಅದಕ್ಕೋಸ್ಕರ ನೋಡ್ಲಿಕ್ಕೋಸ್ಕರ ಬಂದಿದ್ದೀವಿ.
ಆ, ಏನು ಇಷ್ಟ ಆಯ್ತು ನಿಮ್ಗೆ ಈ ಆಲೆಮನೆ ಹಬ್ಬದಲ್ಲಿ?
ಆ, ಹಾಲು, ಕಬ್ಬಿನ ಹಾಲನೇ.
ಕಬ್ಬಿನ ಹಾಲು ಇಷ್ಟೊಂದು ಜನಕ್ಕೆ ಕೊಡ್ತಿದಾರಲ್ಲ ಅವ್ರಿಗೆ.
ಜನ
ಓಕೆ, ಆಲೆಮನೆ ಹಬ್ಬ ಆಯೋಜನೆ ಮಾಡಿದಿರಲ್ಲ, ಅವರಿಗೆ ನೀವು ಏನಂತೀರಾ?
Thanks ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಇಷ್ಟೆಲ್ಲ ಜನರನ್ನ ಇದ್ದಾಗಲೂ ಆಯೋಜನೆ ಮಾಡಿದಾರಲ್ಲ, ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ ಅವರಿಗೆ.
Okay, thank you sir. Alemane ಹಬ್ಬನ ಆಯೋಜನೆ ಮಾಡಿದವರು ಇವರೇ, ಮಾತಾಡ್ಸೋಣ ಇವ್ರನ್ನ. ಸರ್ ನಮಸ್ತೆ, ಏನ್ ಅನ್ನಿಸ್ತಾ ಇದೆ ಇವತ್ತು ಜನಸಾಗರ?
ನಮಸ್ಕಾರ. ಜನಸಾಗರ ನಮ್ಮ ನಿರೀಕ್ಷೆಗಿಂತ ಮೀರಿ ಹೋಗ್ಬಿಟ್ಟಿದೆ.
ಹಾ,
ಭಾರಿ ಖುಷಿ ಅನ್ಸತ್ತೆ.
ಎಂತ ಹೇಳ್ಬೇಕು ಗೊತ್ತಾ, ಭಾರಿ ಖುಷಿ ಅನಿಸ್ತಾ ಇದೆ.
ಯಾಕಂದ್ರೆ ಈ ತರ ಆಗತ್ತ ಅಂತ ಗೊತ್ತಿಲ್ಲ. ಆ, ಕಬ್ಬಿನ ಕಿತ್ತನು ಆ ಕಬ್ಬಿನ ಹಾಲೇ ಸಾಕಾಗ ಅನ್ಸ ಅನ್ಸಿಕೆ ಇತ್ತು, ಆದ್ರೂ ಸಾಕಾಗಿದೆ ಅನ್ನೋ ಅನ್ಸಿಕೆ ಕಾಣಿಸುತ್ತೆ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಏನು ಸಮಸ್ಯೆ ಇಲ್ಲ.
ಹಾ ಹಾ
ಅಲ್ಲಿ ಒಂದು ಟ್ರ್ಯಾಕ್ಟರ್ ಕಬ್ಬಿದೆ ನೋಡಿದೀನಿ.
ಹಾ
ಆದ್ರೂ ನಂಗೂ ತುಂಬಾ ಖುಷಿ ಆಯ್ತು.
ಹಾ
ನಿಮ್ಮ ನಿರೀಕ್ಷೆಗೂ ಮೀರಿದ ಜನ ಇವತ್ತು ಬಂದಿದಾರಲ್ವಾ?
ಹೌದೌದು ಹೌದಾಯ್ತಾ.
ಹೌದೌದು, ಮೀರಿದೆ ಮೀರಿದೆ ಮೀರಿದೆ.
ಮತ್ತೆ ಆ ಈ ವರ್ಷ ಪ್ಲಾನ್ ಏನಿತ್ತು ನಿಮ್ಗೆ, ನಿರೀಕ್ಷೆ ಎಷ್ಟಿತ್ತು?
ನಿರೀಕ್ಷೆ ಸುಮಾರು ಎರಡು ಸಾವಿರ ಜನ ನಿರೀಕ್ಷೆ ಇತ್ತು.
ಒಂದು ಎರಡ್ ಸಾವಿರ ಜನ ನಿರೀಕ್ಷೆ ಇತ್ತು,
ಹಾ,
ಈಗ ನೋಡಿದ್ರೆ
ಆದ್ರೂ ಈ ವರ್ಷ ಒಂದು ಮೂರ್ ಸಾವಿರ ಚಿಲ್ಲರೆ ಆಗಿದೆ ಇವಾಗ.
ಏ ನಾಲ್ಕು ಸಾವಿರ ಹತ್ತತ್ರ ಆಗಿದೆ.
ಹಾ ಆಗಿದೆ, ಆಗಿರ್ಬೋದನ್ನ.
ಹತ್ತತ್ರ ಆಗಿದೆ. ಹೌದು,
ಮತ್ತೆ ನೀವ್ಯಾರಿಗಾರು ಧನ್ಯವಾದಗಳನ್ನು ತಿಳಿಸೋರಿದ್ದೀರಾ?
ಇಲ್ಲ, ಊರವರಿಗೆ ಧನ್ಯವಾದ ತಿಳಿಸ್ಬೇಕು. ಭಾರಿ ಸಹಕಾರ ಮಾಡಿದ್ದಾರೆ ಊರವರೆಲ್ಲ, ಅವರಿಗೆ ಕೂಡ ಭಾರಿ ಧನ್ಯವಾದಗಳು.
ಆ, ನನ್ನ ಕಡೆಯಿಂದನೂ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಇಷ್ಟೆಲ್ಲ ಜನರಿಗೆ ಸಿಹಿ ಉಣಿಸಿದಿರಾ.
ಹೌದೌದು
ಈ ಕೆಲಸ ನಾವ್ ಅನ್ಕೊಂಡಷ್ಟು ಈಸಿ ಇರಲ್ಲ, ಯಾಕಂದ್ರೆ ಇದು ಒಂದೇ ದಿನಕ್ಕಾಗಂತ ಕೆಲಸ ಅಲ್ಲ, ಅಷ್ಟೇ ಕೆಲಸ ಇರ್ತದೆ.
ಹೌದೌದು
ಯಾಕಂದ್ರೆ ಇವಾಗ ಮನೇಲೇ ಕಬ್ಬು ಹಾಕೋರು ಬಿಟ್ಬಿಟ್ಟಿದ್ದಾರೆ, ನೀವು ಜನರಿಗೋಸ್ಕರ ಕಬ್ಬು ನೆಟ್ಟು ಬೆಳೆಸಿ ಇವತ್ತು ಕಬ್ಬಿನ ಹಾಲನ್ನೆಲ್ಲ ವಿತರಿಸಿದಿರಾ.
ಹೌದು,
ಧನ್ಯವಾದ ನನ್ನ ಕಡೆಯಿಂದ.
ಆಯ್ತು.
ಬಂದೆ ಅಣ್ಣ.
ಆರಾಮ್.
ಫಾಲೋವರ್ಸ್ ನನ್ನ ಮಗ ಫೇವ್ರೇಟ್ ಇವನು ನಿಮಗೆ. ನಿಲ್ರಿ ನಮ್ ಫ್ಯಾಮಿಲಿ.
ಹಾ, ಯಾವ ಊರು ನಿಮ್ದು?
ಅಲ್ಲ, ಬಿಜ್ಜಳ ಲಂಬಾಪುರದ ಹತ್ರ.
ಬಿಜ್ಜಳನಾ? ಗೊತ್ತಾಯ್ತು. ನಮಸ್ಕಾರ. ಇವಾಗ ನಮ್ ಜೊತೆಗೆ ಸೋವಿನಕೊಪ್ಪ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಗಣಪತಿ ಗೌಡ್ರು ಇದ್ದಾರೆ. ಗಣಪತಿ ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ಇವತ್ತು ನೀವು ಆಲೆಮನೆ ಹಬ್ಬಕ್ಕೆ ಬಂದಿದ್ದೀರಾ, ಏನ್ ಅನ್ನಿಸ್ತಾ ಇದೆ ಆಲೆಮನೆ ಹಬ್ಬದ ಬಗ್ಗೆ?
ಚೆನ್ನಾಗಾಗಿದೆ ಆಲೆಮನೆ ಹಬ್ಬ, ಚೆನ್ನಾಗಾಗ್ತಾ ಇದೆ. ಮತ್ತೆ ದಿನೇಶ ಮತ್ತೆ ಮತ್ತೆ ಯಾರು ಅಂದ್ರೆ ಇವ್ರೆ ಕಮಲಾಕರ ನಾಯಕರವರು ತುಂಬಾ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ.
ಕಮಲಾಕರ್ ನಾಯ್ಕ್.
ಆ ಸುಮಾರು ಒಂದು ಸಾವಿರ ಜನಕ್ಕೂ ಹೆಚ್ಚು ಈ ಒಂದು ಕಬ್ಬಿನ ಹಾಲನ್ನ, ಆ ಒಂದು ಮೂರ್ ಸಾವಿರ ಜನಕ್ಕೆ ಅದಕ್ಕೂ ಜಾಸ್ತಿ ಕಬ್ಬಿನ ಹಾಲನ್ನ ಜನರ ಸೇವೆ ಮಾಡಿದ್ದಾರೆ. ಜೊತೆಗೆ ಅವರಿಗೆ ಆ ಒಂದು ಇನ್ನೂ ಕೂಡ ಶಕ್ತಿಯನ್ನ ಆ ದೇವರು ಆ ಕಮಲೇಕರ ಮತ್ತೆ ದಿನೇಶ್ ಅವರಿಗೆ ಆ ಶಕ್ತಿಯನ್ನ ಆ ದೇವರು ಕರುಣಿಸಬೇಕು ಮತ್ತು ಅವ್ರ ಕುಟುಂಬಕ್ಕೂ ಕೂಡ ಇನ್ನೂ ಹೆಚ್ಚು ಸೇವೆ ಮಾಡುವಂತ ಶಕ್ತಿಯನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ಹಾ ನಮಸ್ಕಾರ ಸರ್. ಉದಯ್ ನಾಯ್ಕ್ ಅಂತ, ದಮಡಿ ಕಲ್ಲಾಳ.
ಯಾವ ಊರು ನಿಮ್ದು? ದಮಡಿ ಕಲ್ಯಾಣ.
ಹಾ,
ಆ, ಇವತ್ತು ಆಲೆಮನೆ ಹಬ್ಬಕ್ಕೆ ಇಷ್ಟೆಲ್ಲ ಜನ ಸೇರಿದ್ದಾರೆ.
ಇದು ತು- ಇದು ತುಂಬಾ ಖುಷಿ. ಇದು ನಲ್ವತ್ತು ವರ್ಷದ ಹಿಂದೆ ನಾವು ಕೋಣನ್ ಕಟ್ಟಿ ಆಲೆ ಹೊಡೆದು ಮಾಡ್ತಿದ್ರು. ಈ ಎರಡು ವರ್ಷದಿಂದ ಕಮಲಾಕರ್ ನಾಯ್ಕರು ಮತ್ತು ದಿನೇಶ್ ನಾಯ್ಕರು ಮ- ಸೇರಿ ಮತ್ತು ಊರವರೆಲ್ಲರೂ ಸಹಕಾರದಿಂದ ಬಹಳ ಚಂದ ರೀತಿಯಿಂದ ನಡೀತೈತೆ. ಇದು ಮುಂದೆ ಇನ್ನೂ ಮುಂದೆ ಹಿಂಗೆ ನಡ್ಕೊಂತ ಹೋಗ್ಬೇಕು. ಅದಕ್ಕೆ ಊರವರೆಲ್ಲರೂ ತುಂಬಾ ಸಹಕಾರ ಕೊಡ್ಬೇಕು. ಕಬ್ಬಿನಲ್ಲಂತೂ ಒಳ್ಳೆ ಸ್ವೀಟ್ ಇದೆ. ಹಾ, ಹೊರಟು.